ಕ್ಯಾಬೇಜ್, ಎಲೆಕೋಸು, ಗಡ್ಡೆಕೋಸು, ಪದರಗಡ್ಡಿ, ಕೋಸುಗಡ್ಡಿ ಅಂತ ಹೇಳ್ತಾರೆ. ನಮ್ಮ ಉತ್ತರ ಕರ್ನಾಟಕದಾಗ ಪದರಗಡ್ಡಿ, ಕೋಸುಗಡ್ಡಿ ಅಂತ ನಾವು ಹೇಳ್ತೀವಿ. ಇದ್ರ ಬಗ್ಗೆ ನಾವು ತಿಳ್ಕೊಳಮ್ರಿ. ಕೋಸುಗಡ್ಡಿ, ಕೋಸುಗಡ್ಡೆಗ vitamin K, vitamin B six, vitamin C ಜೊತೆ ಬಿ ಕಾಂಪ್ಲೆಕ್ಸ್ ಕೂಡ ಇರುತ್ತೆ. Vitamin B one, manganese, potassium, ನಾರಿನಂಶ, ತಾಮ್ರ ಅಂಶ ಇರ್ತಾವೆ. ಅದಕ್ಕೆ ಎಲ್ಲರೂ ಎಲೆಕೋಸು ತಿನ್ನಿರಿ, ತಿಂದು ಆರೋಗ್ಯವಂತರಾಗಿ. ಕೋಸುಗಡ್ಡೆಯಿಂದ ಥರ ಥರದ ಪಲ್ಯ ಮಾಡ್ಬೋದು ರೀ ನಾವು. ಆದರೆ ನಾವು ಇವತ್ತು ಪದರಗಡ್ಡೆಯಿಂದ ಸುಲಭವಾಗಿ ಸರಳ ರೀತಿಯಿಂದ ಪದರಗಡ್ಡೆ ಪರಾಟ ಮಾಡೋದು ಕಲಿಯಮ್ಮ ಬರ್ರಿ. ನಮಸ್ಕಾರ ಎಲ್ಲರಿಗೂ, Kajal Kreationsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡ್ರಿ, ನಾವು ಇವತ್ತು ಒಂದು ಪದರಗಡ್ಡೆ ತೊಗೊಂಡೀವಿ. ಇದ್ರಾಗ ನಮ್ಗೆ ಅರ್ಧ ಬೇಕ್ರಿ. ಅದಕ್ಕೆ ಅರ್ಧ ನಾನು ಏನು ಮಾಡೀನಂದರೆ ಇದನ್ನು ಕೊಬ್ಬರಿ ಎರಚ ಮಣಿಯಿಂದ ಎರಚ್ಕೊಂಡಿನಿ ರೀ ಸಣ್ಣಗೆ. ನಾವೇನು ಕೊಬ್ಬರಿ ಮಣಿ ಇರುತ್ತಲ್ಲ ಕೊಬ್ಬರಿ ಎರಚೋದು, ಅದ್ರಲ್ಲಿದ್ದ ತುರಿಬೇಕ್ರಿ ಇದನ್ನು ಈ ಥರ ಹಿಂಗೆ ನೋಡ್ರಿ. ಇಷ್ಟು ತುರಿದಾಗಿಂದ ಸಣ್ಣ ಸಣ್ಣದು ಆಗ್ಬೇಕ್ರಿ ಅದು, ದಪ್ಪ ದಪ್ಪ ಇರಬಾರ್ದು. ದಪ್ಪ ದಪ್ಪ ಇತ್ತಂದರೆ ಅದು ಇದ್ರಾಗ ಚಪಾತ್ಯಾಗ ಬಂದ್ಬಿಡ್ತೈತ್ರಿ ಹೊರಗೆ. ಅದಕ್ಕೆ ಇದ್ರಾಗ ನಾನು ಅರ್ಧ ತೊಗೊಂಡೀನಿ ರೀ ಉಳ್ಳಾಗಡ್ಡಿ. ಇಲ್ಲಿ ನೋಡ್ರಿ, ಅದನ್ನು ಎರಿಸ್ತೀನಿ ರೀ, ಸಣ್ಣಗೆ ಎರಿಚ್ಕೋಬೇಕ್ರಿ ಅದನ್ನು. ನೋಡ್ರಿ, ಇದ್ರಂಗೆ ಸಣ್ಣ ಆಗ್ಬೇಕ್ರಿ ಇದು. ಇದನ್ನು ಸಣ್ಣಗೆ ಹೆಚ್ಕೋಬೇಕ್ರಿ ಇದನ್ನು ಉಳ್ಳಾಗಡ್ಡಿನ. ಇದು ಎಷ್ಟಂದರೆ ನಾ ಪದ್ರಗಡ್ಡೆ ಅರ್ಧ ತೊಗೊಂಡೀನಿ ರೀ. ಯಾಕಂದರೆ ಜಾಸ್ತಿ ಜನ ಇತ್ತಂದರೆ ಒಂದು ತೊಗೋಬೋದು, ಕಡಿಮೆ ಜನ ಇತ್ತಂದರೆ ಅರ್ಧ ತೊಗೋಬೋದು. ಯಾಕಂದರೆ ನಾವು ಇಬ್ಬರು ಇದ್ವಿ, ಅದಕ್ಕೆ ನಾವು ಅರ್ಧ ತೊಗೊಂಡಿದ್ದೆ. ಇದನ್ನು ನೋಡಿರಿ, ಇಷ್ಟು ಸಣ್ಣಗೆ ತುರಿಬೇಕು ನೋಡಿರಿ. ತು ಈಗ ತುರೆ ಮಣಿ ಬಂದಾವಲ್ಲ ರೀ, ಅದ್ರಲ್ಲಿದ್ದ ತುರಿದ್ರಂದರೆ ಸಣ್ಣಗೆ ಎರಡು ಸಮ ಆಗ್ಬಿಡ್ತೈತ್ರಿ ಅದು ಪದ್ರಗಡ್ಡಿನೂ ಇದು ಉಳ್ಳಾಗಡ್ಡಿನೂ. ಇದಕ್ಕೇನಂತಂದರೆ ಉಪ್ಪು ಹಾಕ್ಬೇಕ್ರಿ, ಒಂದೆರಡು ಚಮಚ ಉಪ್ಪು ಹಾಕಿ ಒಂದು ಐದು ನಿಮಿಷ ಬಿಡ್ರಿ ಬೇಕಾರೆ. ಬಿಟ್ಟಂದರೆ ಅದು ನೀರು ಬಂದ್ಬಿಡ್ತೈತ್ರಿ ಅದು. ಆ ನೀರಿನಿಂದ ಏನು ಮಾಡಿರಿ, ಅದು ಹಿಂಡ್ಕೇರಿ ನೀರು ಅದನ್ನು ಈ ಥರ ರೀ ಗಟ್ಟಿಯಾಗಿ ಹಿಂಡ್ಬೇಕ್ರಿ ಅದನ್ನ ನೀರು.
ಅಷ್ಟು ಹಂಗೆ ಹಿಂಡ್ಕೊಂಡ್ರೆ ಈಗ ಇದು ಇಷ್ಟು ಬಟ್ಲನ ಬಂದೈತೆ ನೋಡ್ರಿ ಅದ್ರದ್ದು ನೀರು. ಇದೇನು ಮಾಡಮ್ರಿ, ಇದು ಆಮೇಲೆ ಕೆಲ್ಸಕ್ಕೆ ಬರುತ್ತೆ ಇದು ನೀರು. ಈಗ ಇದು ನೋಡಿರಿ ಎಷ್ಟು ಉದುರು ಉದುರು ಆತು ನೋಡಿರಿ ಇದು ಪದ್ರಗಡ್ಡಿದೆಲ್ಲ. ಇದು ಉಳ್ಳಾಗಡ್ಡಿ ಪದ್ರಗಡ್ಡಿ ನೋಡಿರಿ ಎಷ್ಟು ಉದುರು ಉದುರು ಆತು, ನೀರಿನ ಅಂಶನೇ ಇಲ್ಲ. ಇದಕ್ಕೇನಪ್ಪ ಅಂತಂದರೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ. ಇದಕ್ಕೆ ಉಪ್ಪು ನೋಡ್ಕೊಂಡು ಹಾಕ್ಬೇಕ್ರಿ, ಯಾಕಂದ್ರೆ ಮೊದ್ಲು ಹಾಕಿವಲ್ಲ ಮತ್ತೆ ಉಪ್ಪು ಕಾ ಆಗಿಬಿಟ್ಟಿತ್ತು ಜಾಸ್ತಿ. ಅದಕ್ಕೆ ಇದಕ್ಕೇನೈತ್ರಿ ಒಂದು ಸ್ವಲ್ಪ ಒಂದು ಚಮಚ ಖಾರ ಹಾಕೀನಿ, ಆಮೇಲೆ ಒಂದು ಚಮಚ ಅರ್ಶಿನ ಪುಡಿ ಹಾಕೀನಿ. ಇದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲ ಪುಡಿ ಹಾಕೀನಿ ರೀ. ಹಾಕಿಂದ ಇದಕ್ಕೆ ಕಲಸ್ಬೇಕ್ರಿ ಈ ಥರ ಚಲೋ ಹೊತ್ನ್ಯಾಗ ಕಲಿಬೇಕ್ರಿ. ಅದನ್ನು ಕಲ್ತಾದ್ಮೇಲೆ ಒಂದು ಒಲೆ ಮ್ಯಾಗ ಒಂದು ಇದು ಪ್ಯಾನ್ ಇಡ್ರಿ. ಅದಕ್ಕೇನೈತೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ. ಎಣ್ಣೆ ಹಾಕಿಂದ ಇದಕ್ಕೆ ಸ್ವಲ್ಪ ಹಿಂಗೆ ಹಾಕ್ಬೇಕ್ರಿ. ಹಿಂಗೆ ಆರೋಗ್ಯಕ್ಕೂ ಒಳ್ಳೇದು ರೀ ತಿಂದರೆ. ಹಿಂಗೆ ತಿನ್ನೋದು ಕಲಿಬೇಕ್ರಿ ನಾವೆಲ್ಲರೂ. ಹಿಂಗೆ ಹಾಕಿ ಇದಕ್ಕೆ ಏನು ನಾವು ಉಪ್ಪು ಖಾರ ಕಲಸ್ಕೊಂಡಿದ್ವಲ್ಲ ಅದು, ಆಮೇಲೆ ಸಣ್ಣಗೆ ಕಟ್ ಮಾಡಿದ್ದು ಕೊತ್ತಂಬರಿ ಎಲ್ಲ ಹಾಕಿ ಸ್ವಲ್ಪ ಇದನ್ನು ಎಣ್ಣೆಗೆ ಸ್ವಲ್ಪ ಹುರಿಬೇಕ್ರಿ ಇದನ್ನು ಉದುರು ಉದುರು ಆದಂಗೆ. ಯಾಕಂದ್ರೆ ಅದು ನೀರು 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 ಹೊಡೆದ್ರಂದ್ರೆ ಅದು ಚಪಾತಿಯಾಗಿಟ್ರೆ ಮತ್ತೆ ಚಪಾತಿ ನೀರು ನೀರು ಆಗಬಾರ್ದಂತ. ಆಮೇಲೆ ಇದಕ್ಕೇನೈತೆ ಒಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೀನಿ ರೀ. ನೋಡಿರಿ ಇನ್ನೊಂದು ಸ್ವಲ್ಪ ಉಪ್ಪು ಹಾಕೀನಿ ರೀ ನಾನು. ಇಲ್ಲೇನೈತೆ ನಾನು ಎರಡು ಚಮಚ ಹಿಟ್ಟು ತೊಗೊಂಡೀನಿ ರೀ. ಎಷ್ಟು ಬೇಕು ಅಷ್ಟು ರೀ, ಎರಡು ಚಮಚ ಅಂತಲ್ಲ, ನಿಮ್ಮ ನೀವು ಎಷ್ಟು ಅಂದಾಜು ಮ್ಯಾಗ ಇಷ್ಟು ತೊಗೊಂಡ್ರೆ ಅದು ನಾವೇನು ನೀರು ಇಟ್ಟಿದ್ವಲ್ಲ ರೀ, ಅದು ಹಿಂಡಿದ ನೀರು ಅದು ಇದ್ರಾಗ ಬಳಸ್ಬೇಕ್ರಿ. ಯಾಕಂದ್ರೆ ಅವು ನೀರು ವೇಸ್ಟ್ ಆಗ್ಬಾರ್ದು ರೀ. ಅದಕ್ಕೆ ಅದ್ರಾಗೂ ವಿಟಮಿನ್ ಅವು ಇರ್ತಾವೆ, ಚೆಲ್ಲಕ್ಕೆ ಹೋಗ್ಬಾರ್ದು ರೀ. ಅದು ಅದು ಹಿಟ್ಟು ಅದ್ರಾಗ ಹಾಕಿ ನೀರು ಇದು ಕಲ್ಸ್ಕೊಂಡಿನಿ ನೋಡಿರಿ. ಹಿಟ್ಟು ಕಲ್ಸ್ಕೊಂಡಾದ್ಮೇಲೆ ಇದು ಸ ಒಂದು ಐದು ನಿಮಿಷ ಮುಚ್ಚಿ ಇಟ್ಟರೆ ಆಮೇಲೆ ನೋಡಿರಿ ಈ ಥರ ಆಗೈತೆ. ಐದು ನಿಮಿಷ ಆಗಿಂದ ಮಸ್ತ್ ಮೆತ್ತಗೆ ನಾದ್ಕೋಬೇಕ್ರಿ ಅದನ್ನು. ಹಿಟ್ಟು ಮೆತ್ತಗೆ ನಾದ್ಕೊಂಡಂದರೆ ಮಸ್ತ್ ಮೆತ್ತಗೆ ಚಪಾತಿ ಬರ್ತಾವೆ ರೀ, ಪರಾಟ ಬರುತ್ತೆ. ಈ ಥರ ನೋಡಿರಿ ಇನ್ನೊಂದು ಸರಿ ಈ ಥರ ನಾದ್ಕೋಬೇಕು ನೋಡಿರಿ. ಒಂದು ಇಷ್ಟು ಇದು ತೊಗೋಬೇಕು, ಏನಂತಾರೆ ಇದಕ್ಕೆ, ಒಂದಿಷ್ಟು ಚಪಾತಿಗೆ ಎಷ್ಟು ಬೇಕಲ್ಲ ಅಷ್ಟು ಉಂಡೆ ತೊಗೋಬೇಕ್ರಿ ಇದು ಪೇಡೆ. ಇಷ್ಟು ತೊಗೊಂಡಾದ್ಮೇಲೆ ನಿಮ್ಗೆ ಹಿಟ್ಟು ನಾವು ಹೆಂಗೆ ಹೋಳ್ಗೆ ಮಾಡ್ತೀವಲ್ಲ ಆ ಥರ ಬಂದ್ರೆ ಆ ಥರನೂ ಮಾಡ್ಬೋದು ರೀ. ನಾನು ಆ ಥರ ಮಾಡಿಲ್ಲ ರೀ. ಈಗ ನೋಡಿರಿ ಇದು ಒಂದು ದೊಡ್ಡ ಚಪಾತಿ ಹಂಗೆ ಲಟ್ಸೀನಿ ರೀ ನಾನು. ಲಟ್ಟಿಸಿಂದ ಇದಕ್ಕೇನೈತೆ ಒಳಗೆ ಹಿಟ್ಟು ಸ್ವಲ್ಪ ಅಗಲು ಮಾಡ್ತೀನಿ ರೀ ಅದಕ್ಕೆ. ನಮ್ಮ ನನಗೆ ಅಂದರೆ ಈ ನನಗೆ ಈ ಥರ ಶೇಪ್ ಬೇಕಾಗೈತೆ ರೀ. ನಾವು ಯಾವ್ದು ಮಾಡ್ತೀನಿ ನೋಡಿರಿ ಈಗ ಅದು ಮಾಡ್ಬೇಕಂತನ ನಾವು ಈ ಥರ ದೊಡ್ಡ ಚಪಾತಿ ಲಟ್ಟಿಸಿ ಇದ್ರೊಳಗೆ ಏನೈತೆ ಈ ಥರ ತ್ರಿಕೋನಾಕಾರ ಟೈಪ್ ಇಟ್ಟೀನಿ ರೀ ನಾನು ಅದನ್ನು. ಅದು ಇದು ಹೂರ್ಣನ ಈ ಥರ ಇಟ್ಟು ನೋಡಿರಿ ಇದ್ರಂಗೆ ಒಂದು ಸೈಡಿಂದು ಏನು ಮಾಡ್ಬೇಕ್ರಿ, ಇದ್ರ ಮ್ಯಾಗ ಹಾಕ್ಬೇಕು ಚೆಂದಾಗಿ. ಹಾಕಿ ಏನೈತೆ ಸ್ವಲ್ಪ ನೋಡಿರಿ ಪ್ರೆಸ್ ಮಾಡ್ಬೇಕು ಅದನ್ನು ಹಿಂಗೆ. ಆಮೇಲೆ ಮತ್ತೆ ಈ ಕಡೆದನ್ನು ಇದ್ರ ಮ್ಯಾಗ ಹಾಕ್ಬೇಕ್ರಿ. ಇದ್ರ ಮ್ಯಾಗ ಹಾಕಿಂದ ಮತ್ತೆ ಕೆಳಗಿಂದ ಏನೈತೆ ಈ ಥರ ಮಾಡಿದ್ರೆ ನಮ್ಮ ತ್ರಿಕೋನ ಆಕಾರ ಟೈಪ್ ಆಗುತ್ತೆ. ಈ ಟೈಪ್ ಇಮ್ ಈ ಇಂಥದ್ದು ಮಾಡಿದ್ರಂದರೆ ಹುಡುಗರಿಗೂ ನೋಡೋಕೆ ಚಂದ ಕಾಣುತ್ತೆ ರೀ ತಿನ್ನೋಕೆ. ನೋಡಿರಿ ಈ ಥರ ಒತ್ತಬೇಕು, ಯಾಕಂದ್ರೆ ಅದು ಆಗ ಒಳಗೆ ಇದಾಗಬೇಕಲ್ರಿ, ಸೆಟ್ ಆಗ್ಬೇಕಲ್ಲ. ಅದ್ರ ಸಲುವಾಗಿ ನಾವು ಈ ಥರ ಮಾಡಿ ಮ್ಯಾಗ ಒಂದು ಸ್ವಲ್ಪ ಲಟ್ಟಿಸ್ರಿ ಬೇಕಾರೆ. ಇವು ಮೂಲೆ ಇರ್ತಾವಲ್ರಿ, ಜಾಸ್ತಿ ಮೂಲೆ ಮಾಡೋಕೆ ಹೋಗ್ಬ್ಯಾಡ್ರಿ, ಯಾಕಂದ್ರೆ ಅದು ಹಸಿ ಹಸಿ ಹಂಗೆ ಇರುತ್ತೆ. ಸ್ವಲ್ಪ ಮೂಲೆ ಜಾಸ್ತಿ ಇದು ಯಾವ ಥರ ಅಪ್ಪ ಅಂದ್ರೆ ಚೂಪಾಗಿ ಮಾಡಬ್ಯಾಡ್ರಿ. ಈ ಥರ ಇಷ್ಟು ಲಟ್ಟಿಸ್ಕೊರಿ, ನಿಮ್ಗೆ ಹೆಂಗೆ ಬೇಕು ಹಂಗೆ. ಇಲ್ಲಿ ನೋಡಿರಿ ನಾನು ಅದು ಚೂಪು ಮಾಡಿಲ್ಲ, ಆಮೇಲೆನೂ ಮಾಡ್ಕೊಬೋದು ನೀವು ಹಿಂಗೆ. ಹಿಂಗೆ ಮಾಡಿಂದ ಸ್ವಲ್ಪ ನಿಮ್ಗೆ ದಪ್ಪ ಬೇಕಂದ್ರೆ ದಪ್ಪನೂ ಲಟ್ಟಿಸ್ಬೋದು, ತೆಳ್ಳಗೆ ಬೇಕಂದ್ರೆ ತೆಳ್ಳಗೂ ಲಟ್ಟಿಸ್ಬೋದು ರೀ. ನೋಡಿರಿ ಇದ್ರಂಗೆ ನಾನು ಹಿಂಗೆ ದೊಡ್ಡದು ಲಟ್ಟಿಸ್ಕೊಂಡು ನಾನೇನು ಈಗ ಈಗೇನು ಮಾಡೀನಿ ರೀ, ಈಗ ಹಂಚು ಕಾಯಕ್ಕೆ ಇಟ್ಟೀನಿ ರೀ. ಒಂದು ಇದ್ರಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ಆಮೇಲೆ ಇದು ನಾವೇನು ಲಟ್ಟಿಸ್ಕೊಂಡಿದ್ವಲ್ಲ ಇದು ಪರಾಟ, ಗೋಬಿ ಪರಾಟ ಅಂತೀರಿ, ಇದಕ್ಕೆ ಗೋಬಿ ಪರಾಟನ ಅಂತಾರೆ ರೀ. ನಾವೇನೈತೆ ಪದ್ರಗಡ್ಡಿ ಪರಾಟ ಏನಾರ ಹೇಳ್ಬೋದು ರೀ ನಾವು ಮಾಡ್ಕೊಂಡು ತಿಂದ್ರೆ. ನೋಡಿರಿ ಎಷ್ಟು ಮಸ್ತ್ ಆತು ನೋಡಿರಿ. ಇದಕ್ಕೆ ನೀವು ತುಪ್ಪನೂ ಹಚ್ಬೋದು ರೀ, ಆಮೇಲೆ ಬೆಣ್ಣೆನೂ ಹಚ್ಬೋದು, ಇಲ್ಲ ಅಂದರೆ ಮಾಮೂಲಿ ಎಣ್ಣೆನೂ ಹಚ್ಬೋದು. ನಾವು ನಮ್ಗೆ ಹೆಂಗೆ ಅನುಕೂಲ ಆಗುತ್ತೆ ಆ ಥರ. ಇವಾಗ ನೋಡಿರಿ ಹಿಂಗೆ ಬೇಯಿಸ್ಬೇಕ್ರಿ ಇದನ್ನು ಚೆಂದಾಗಿ ಕೆಂಪಾಗತ್ತನ ಹಿಂಗೆ ಬೇಯಿಸ್ಬೇಕು. ಮೂಲಿ ಬೇಯಿಸ್ಬೇಕ್ರಿ ಜಾಸ್ತಿ, ಯಾಕಂದ್ರೆ ಹಸಿ ಇರುತ್ತಂತ ಹೇಳಿನಲ್ಲ ನಾನು. ಈ ಥರ ನೋಡಿರಿ ಎಷ್ಟು ಚಂದ ಉಬ್ಬಿ ಉಬ್ಬಿ ಬರ್ತಾವೆ ನೋಡಿರಿ ಚಪಾತಿ, ನೋಡಿದ್ರೇ ತಿಂದುಬಿಡ್ಲೇನಪ್ಪ ಅನ್ಸ್ಬಿಡ್ತ ಆ ಥರ. ನೋಡಿರಿ ಈ ಥರ ನೀವು ಮಾಡಿರಿ, ನೀವು ಮಾಡಿ ನಿಮ್ಮ ಮಕ್ಳಿಗೆ ಕೊಡಿರಿ. ಇದು ಬೇಕಾದ್ರೆ ಬೆಣ್ಣೆ ಹಾಕಿನೂ ಕೊಡಿರಿ, ತುಪ್ಪ ಹಾಕಿನೂ ಕೊಡಿರಿ. ಸ್ಕೂಲಿಗೆ ಟಿಫನ್ನಿಗೂ ಚಲೋ ಇರುತ್ತೆ ರೀ. ಆಮೇಲೆ ಸಾಸ್ ಇರುತ್ತಲ್ಲ, ಟೊಮೆಟೊ ಸಾಸು, ಅದನ್ನು ತಿನ್ಬೋದು, ಬೇಕಾದ್ರೆ ಟೊಮೆಟೊ ಚಟ್ನಿನೂ ತಿನ್ಬೋದು. ನಮಗೆ ಅನುಕೂಲ ತಕ್ಕಂಗೆ ಬರೀ ಹಾಗೇನೂ ತಿನ್ಬೋದು ರೀ ಇದು ಬಿಸಿ ಬಿಸಿ. ನೋಡಿರಿ ಈ ಥರ ಮಾಡಿ ನೋಡಿರಿ. ನಂದು ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಆಮೇಲೆ ನಮ್ಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ. ನಂದು ಹೊಸ ಚಾನೆಲ್ ಐತ್ರಿ, ಏನೋ ಒಂದು ಪ್ರಯತ್ನ ಪಡ್ಬೇಕಂತ ನಾನು ಮಾಡಕತ್ತೀನಿ ರೀ. ನೋಡಿರಿ, ಈ ಥರ ನಾ ಮಾಡಿದೆ ನೋಡಿರಿ, ಇವಾಗ ರೆಡಿ ಆಯ್ತು. ಇದ್ರ ಮ್ಯಾಗ ಬೆಣ್ಣೆ ಹಾಕಿ ತಿಂದ್ರಂದರೆ ಸೂಪರ್ ನಮ್ಮದು ಪರಾಟ.